ಅಣ್ಣ ಅರ್ಧೂರ ಹೋಯ್ನ.
I know you told your friend you're not okay. And tell me what's wrong and why you never.
Hi, hello, ನಮಸ್ತೆ. ಇವತ್ತು ನೋಡಿ, ನನ್ನ ಹಿಂದೆ ಕಾಣ್ತಾ ಉಂಟ, ನಾನೊಂದು ಕಡೆ ಬಂದಿದ್ದೇನೆ ಅಂತ ಹೇಳಿದರೆ, ಇಲ್ಲಿ ಇವತ್ತು ಎತ್ತೊಂದು ಕಡೆ ಬೇರೆ ಕೆಲಸ ಮಾಡ್ತಾ ಇದ್ದಾರೆ ಅವರು. ಮೊನ್ನೆ ಹೇಳಿದ್ರಲ್ಲ ಅಣ್ಣ, ಅವರಿದ್ದಾರೆ ಇಲ್ಲಿ. ಟೋಟಲ್ ಏತು ಫೀಟ್ ಉಂಟು? ಪತ್ತೆ 10 ಫೀಟ್ ಅತಿ. ನೋಡಿ, 10 ಫೀಟ್ ಗುಂಡಿ ನಿಟ್ಟಪ್ಪಾಗ ಸುಮಾರು ಸಮಯ ಬೇಡ ಅತಿ.
ಸುಮಾರು.
ಏತು ವರ್ಷ ಬರ್ಪುಂಡು ಒಂಜಿ ಗುಂಡಿ?
ಗುಂಡಿ ಒಂಚೆ ಸುಮಾರು.
ಎಂಚಣ್ಣ, ಎಂಚ?
ಇಂಚನೆ ಎತ್ತಿಂದ ಪತ್ತ ಬರು.
ಬರು ಪತ್ತತ್ತಿಯ.
ಜಾಸ್ತಿ.
ಒಂಜಿ 100 ವರ್ಷ ಬರು.
ಅದು ಇಂಚನೆ ಆಯ್ತು ಯೂಸು ಅಂತನೈತೆ.
ಅದು ಬೇಗ ಕಮ್ಮಿ ಉಂದು ಈ ಪೇಡ್ ಪೈಪ್ ಬರ್ತದ.
ಹಾಂ, ಒಂದು ಐಕ್ ಬಾರ್ದಿನಿ ಅತಿ.
ಜಾಸ್ತಿ ವೇಸ್ಟೇಜ್ ಬರ್.
ಹಾಂ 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 ವೇಸ್ಟ್ ಇಂದಿತ್ತು ಇಂಚಿನ ಈಗ ಬೆಂದೂರ್ದ ವಯರನೆ.
ಅತ್ತಪ್ಪ.
ಮಗ.
ಇದು ನಮ್ಮ ಬಂಜಿ ತೊಲೈತ ಕಲ್ಮಸ ಬರು.
ದುಂಬುದ ತಾನೆ ಆಯ್ತು ನಿಮಗೆ ದುಂಬುದ ಹೊಸತ್ತೆಂದು.
ಹೊಸತ್ತು.
ಅಂತ.
ದುಂಬುತ ಐಟು ಉರ್ಕರ್ಂದಿಗೆ.
ಹಾಂ, ಫುಲ್ ಆಯ್ತು ಬರ್ಸಾಗಿ. ಜನ ಸುಮಾರು ಉಳ್ಳೇರ ಅಂತ.
ತಾವು ಬರ್ಸ ಕಂಡಾಟ ತವ ರಕ್ತ ಪೂರ.
ಹಾಂ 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 ಹಾಂ. ನಿರ್ಮುರಾಂದ ರೀತಿ ಕೊಂಜಿ ಗಾಡದಾರ.
ಆರೆ ಆರು ಅನ್ಕೊಂಡು ಆರೆ ಏ ಚಾಲು. ವಾರ ಮಾತ್ರ ಬೇಕು.
ಏರೆ?
ಪಚ್ಚೆ ಕೊಟ್ಟೆ. ಈ ಗುಂಡಿತ ವಿಶೇಷ ಬಂದೈತೆ ಅಲ್ಪ.
ಒಲ್ತ ಸರ್?
ಅಲ್ಪ.
ಐನ ವಿಡಿಯೋ ಮಾಡ್ಪೋಲ್ಲ.
ಐಕಿಂದ ಯಾರಿಲ್ಲ ತಾಪಿ ರೈಟ್ ಸ್ಪೆಷಲಿಸ್ಟ್.
ಹಾಂ ಹಾಂ, ತರ್ಪಾಯಿನ ಅದೇ.
ಭಯಂಕರ.
ನಿಕ್ಲು ಇಂಚಿನ ಬರೋ ಅನ್ಪಾರ ಅದೇ.
ನಾನು ಅನ್ಕೊಂಡೆ.
ಎಂಚಿನ?
ಹೊಸ ಗುಂಡಿ ಪೂರ ಹೋಗುಲ ಮಲ್ಪುಂಡು, ಟಾಯ್ಲೆಟ್, ತಾರತ ಗುಂಡಿ, ಕಂಗತ ಗುಂಡಿ.
ಅದೇ ಒಂದು ಪೂರ ನೆಕ್ಕಿತ ಸಿಮೆಂಟ್ ಆಡ್ತಾರೆ.
ಸಿಮೆಂಟ್ ಇಜ್ಜಿ, ಸಿಮೆಂಟ್ ಬಂದು ನೀರು ಕೊಡ್ತೀವಿ.
ಹಾಂ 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 ಹಾಂ, ಬಾರಿ ಶೋಕ್ ಅದು ನದಿ.
ಹ್ಞೂ, ಅವ್ನು ಐಕ್ ಗೋಡ.
ತಿಕ್ಕೊಂಡತಿ.
ಇಂದಿತ್ತು ಒಂಜೇ ದಿನ ಟಾಂಡ್ಲತಿ, ಒಂಜಿ ದಿನ ಆತಿಜ ಅಂದ ಏನ ಕಡೆ ಮಧ್ಯಾಹ್ನ ಹಾಕದು ಏನು.
ಅವು ಆತಿ ಹಾಕೊಂಡು ಅವು ಕಲ್ಲು ಬೇರೆ ಬರೀತಿನ ಮಾತ್ರ ಒಂಜಿ 2 ದಿನ ಬಿಡೋದು.
ಹಾಂ, ಓಕೆ, ಗುಂಡಿ ಓಕೆ. ನೇನು ಕುಲ್ಲಾರ ಸುಲಭ ಅತಿ. ಬೇರೆ ಪೂರ ಕಾಂಜಿಂಗ್ ಆಡ್ತಾರ ಕುಲ್ಲ ಬೇರೆ ಅತಿ.
ಆರು ಭಯಂಕರವಲ್ಲ ಬೇರೆ.
ಬಲ್ಲಿಂಜಿನ.
ಬಲ್ಲೆ ಕಂತಾರೆ ಯಾವ ಸಾಕ ಬೇಕಾ?
ಅಣ್ಣ, ಅರ್ಧೂರ ಹೋಯ್ನ.
ಎತ್ತ ಕಟ್ಟಿರ ಗುಡ್ಡೆ ಕಟ್ಟುತ್ತಿದೆ ಅಂತ.
ಅರ್ಕಂಜಿ ಅರ್ಕಂಜಿ ಬರಿ ಎರಡು.
ಬರಿಯರ ಅವು ಆತು ಕೊಡ ಪೊರಟ್ ನೀರು ಕೊಂಡೂ ಬರಿಯರ ಒಡ್ಲೆ ಕುಲ್ಲುದು ತರೆದೋಗಿ ಬರಿ ಪುನಃ.